ಆದಷ್ಟು ಬೇಗ ಅಪ್ಡೇಟ್ ಮಾಡಬೇಕು ಅನ್ನೋ ಆಸೆ ಆ್ಯಸ್ ಅನ್ ಆ್ಯಕ್ಟರ್ ನನಗಿದೆ. ಅದಕ್ಕೆ ಸಾಕಷ್ಟು ಹೋಮ್ವರ್ಕ್ ಮಾಡ್ತಾಯಿದ್ದೀನಿ. ಇನ್ನು ಡೈರೆಕ್ಟರು, ಪ್ರೊಡ್ಯೂಸರು ಅವ್ರು ಕಾಲ್ ತಗೊಬೇಕು.
Martin release date.
ಹಾಂ, ಅದೆಲ್ಲ ಅವರು producer should take initiative and also director, ಅವರಿಬ್ಬರು ಡಿಸೈಡ್ ಮಾಡಿ they have to come up with one date. So ಆಗ ನಾನು ಮಾತಾಡೋದಕ್ಕೆ ಚೆನ್ನಾಗಿರುತ್ತೆ. ಟಿಟ್ ಫಾರ್ ಟ್ಯಾಟೂ ಅನ್ನೋ ಒಂದು ಟ್ಯಾಟೂ ಸ್ಟುಡಿಯೋ ಓಪನ್ ಮಾಡಿದರೆ ನೀತು ಮೇಡಮ್ಗೆ ಒಳ್ಳೇದಾಗಬೇಕು. ಯಾಕೆಂದರೆ she is trying to do something constructive. So ಅವ್ರು ಒಳ್ಳೇದಾಗಬೇಕು, ಒಳ್ಳೇದಾಗಲಿ, ಆಗೇ ಆಗುತ್ತೆ. ಟೈಮ್ ವೇಸ್ಟ್ ಮಾಡ್ದೇ, ಏನು ಶಾರ್ಟ್ಕಟ್ಸ್ ಇಲ್ದೇ, she is parallelly she is into acting and also ಇದೊಂದು ಸ್ಟುಡಿಯೋ ಓಪನ್ ಮಾಡಿದರೆ. ದಯವಿಟ್ಟು ಎಲ್ಲರೂ ಒಂದ್ಸರಿ ಸ್ಟುಡಿಯೋನ ವಿಸಿಟ್ ಮಾಡಿ, ಡಿಸೈನ್ಸ್ ಎಲ್ಲ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. All the very best. Jaya Anjaneya.
Bus.
Thank you, thank you.
Sir, sir, sir,
sir, ಕೇಡಿದು ಒಂದು ವಿಡಿಯೋ ರಿಲೀಸ್ ಆಯ್ತು, ವಿಡಿಯೋ ಬಂತು ಈಗ.
ಹಾಂ,
ಸೊ ಶೂಟಿಂಗ್ ಕಂಪ್ಲೀಟ್ ಆಯ್ತಾ ಹೇಗೆ? ಎಲ್ಲ ನೀವು ಚೇರ್ ಮಾಡ್ತಾ ಇದ್ರಿ, ಏನ್ ಸರ್?
ಸಾಂಗ್ ಕಂಪ್ಲೀಟ್ ಆಗಿದೆ ಮಾರಾಯ.
sir, Dhruva sir,
ಹೇಳು ಗುರು ನೀನು, ಏನೋ ಟ್ವಿಸ್ಟ್ ಕೊಡು.
ಜೂನ್ ಅಲ್ಲಿ ಇಡೀ ದೇಶ ರಿಸಲ್ಟ್ ಕಾಯ್ತಿರತ್ತೆ. ಬಟ್ ಕರ್ನಾಟಕದಲ್ಲಿ ಜೂನ್ ಅಲ್ಲಿ ಮಾರ್ಟಿನ ಒಂದು ಅಪ್ಡೇಟ್ ಸಿಗುತ್ತೆ ಅಂತ ಹೇಳಿ ಫ್ಯಾನ್ಸ್ಗಳು ಮಾತಾಡ್ತಿದ್ದಾರೆ.
ಹಾಂ,
ಎಲೆಕ್ಷನ್ ನ ರಿಸಲ್ಟ್ ನ ಮೀರಿಸುವಂತ ಒಂದು ನ್ಯೂಸ್ ಯಾವಾಗ ಸಿಗುತ್ತೆ?
ಚಿಚಿ, ಹಂಗೆಲ್ಲ ಎಕ್ಸಾಜುರೇಷನ್ ಬೇಡ. ಆದಷ್ಟು ಬೇಗ ಅಪ್ಡೇಟ್ ಮಾಡಬೇಕು ಅನ್ನೋ ಆಸೆ ಆ್ಯಸ್ ಅನ್ ಆ್ಯಕ್ಟರ್ ನನಗಿದೆ. ಅದಕ್ಕೆ ಸಾಕಷ್ಟು ಹೋಮ್ವರ್ಕ್ ಮಾಡ್ತಾಯಿದ್ದೀನಿ. ಇನ್ನು ಡೈರೆಕ್ಟರು, ಪ್ರೊಡ್ಯೂಸರು ಅವ್ರು ಕಾಲ್ ತಗೊಬೇಕು.
Martin release date.
ಹಾಂ, ಅದೆಲ್ಲ ಅವರು producer should take initiative and also director, ಅವರಿಬ್ಬರು ಡಿಸೈಡ್ ಮಾಡಿ they have to come up with one date. So ಆಗ ನಾನು ಮಾತಾಡೋದಕ್ಕೆ ಚೆನ್ನಾಗಿರುತ್ತೆ. Thank you, thank you. Jaya Anjaneya.